ರಿಷಬ್ ಶೆಟ್ಟಿ ಅಣ್ಣನ್ಗೆ ದೇವ್ರ ದರ್ಶನ ಆಗಿದೆ. ಎಲ್ರು ಎಲ್ರು ಈ ಮೂವಿಗೆ ಬರ್ಬೇಕು, ಕಾಂತಾರ ಮೂವಿಗೆ ಎಲ್ರು ಬರ್ಬೇಕು. ಬಂದಿಲ್ಲ ಅಂದ್ರೆ ಅವರೆಲ್ಲ ನಾಶ ಆಗ್ತೀರಾ. ಕಾಂತಾರ ಮೂವಿ ನೋಡ್ಬೇಕೆಲ್ರು, ದೇವ್ರ ದರ್ಶನ ಆಗುತ್ತೆ ಎಲ್ಲರಿಗೂ.
ಸರ್, ಹೇಗಿತ್ತು ಸಿನಿಮಾ?
ಎರಡ್ ಸಾವಿರ ಇಪ್ಪತ್ತೈದು ಬೆಸ್ಟ್ ಮೂವಿ ಅಂತ ಹೇಳ್ಬೋದು ಅಣ್ಣ. Best movie, super collection, blockbuster ಅಣ್ಣ.
ತುಂಬಾ ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿದೆ. ಥಿಯೇಟರ್ಗಳ ಆಚೆ ಹೂವು ಹಣ್ಣು ವ್ಯವಸ್ಥೆಗಳು ಮಾಡ್ಕೊಡಿ. ಒಳಗಡೆ ನಿಜವಾಗ್ಲೂ ದೇವರಿದ್ದಾರೆ, ಅಷ್ಟು ತುಂಬಾ ಚೆನ್ನಾಗಿದೆ ಮೂವಿ.
ಸಖತ್ತಾಗಿದೆ, ಸಖತ್ತಾಗಿ ತೋರ್ಸವ್ರೆ, ತುಂಬಾ ಭಯಂಕರ ಇದೆ ಫಿಲಂ.
ತುಂಬಾ ಚೆನ್ನಾಗಿದೆ. ದೇವ್ರದಂತೂ ತುಂಬಾ ತುಂಬಾ ಇದಾಗಿದೆ. ನಮಗೂ ಮೈ ರೋಮಾಂಚನ ಆಗಿದೆ. ತುಂಬಾ ಚೆನ್ನಾಗಿದೆ. ತುಂಬಾ ಅದಕ್ಕೂ ಇದಕ್ಕೂ ನೆಕ್ಸ್ಟ್ ಲೆವೆಲ್, ತುಂಬಾ ಚೆನ್ನಾಗಿದೆ. ಎಲ್ಲ ಬಂದು ನೋಡಿ.
ತುಂಬಾ ಅಲ್ಟಿಮೇಟ್ ಮೂವಿ, ಸೂಪರ್.
ಶೆಟ್ರೆ, ಮತ್ತೆ ಗೆದ್ದಿದ್ದೀರಾ, thank you.
ಬಂದ್ ನೋಡಿ. It is awesome, only fantastic.
Climax ಅಷ್ಟೇ, ಬೇರೆ ಎಷ್ಟೊಂದ್ ಸೀನ್ ಕನೆಕ್ಟ್ ಆಗಿಲ್ಲ. ವಾರ್ ಸೀನ್ ಎಲ್ಲ ಅಷ್ಟು ಕನೆಕ್ಟ್ ಆಗಿಲ್ಲ.
ಏನ್ ಡಿಫ್ರೆನ್ಸ್?
ಸೇಮ್ ಸಿಮಿಲರ್ ಇದೆ, ಇದು ದೊಡ್ಡ ಬಜೆಟ್ ಅಷ್ಟೇನೆ. ಕ್ಲೈಮ್ಯಾಕ್ಸ್ ಮಾತ್ರ ಮಸ್ತಾಗಿದೆ, ಎಷ್ಟೊಂದ್ ಸೀನ್ಸ್ ಕನೆಕ್ಟ್ ಆಗಿಲ್ಲ ಅಷ್ಟೇ. ಆ?
ರೆಕಾರ್ಡ್ಸ್ ಎಲ್ಲ ಮುರಿಯುತ್ತಾ?
ಆಗ್ಬೋದು. ಕ್ಲೈಮ್ಯಾಕ್ಸ್ ಮಾತ್ರ ಮಸ್ತ್. ಕ್ಲೈಮ್ಯಾಕ್ಸ್ ಒಂದಕ್ಕೆ ಹೋಗ್ಬೇಕಷ್ಟೇ, ಬೇರೆದು ಅಷ್ಟು ಇದಿಲ್ಲ ಕನೆಕ್ಟ್.